ನಮಸ್ಕಾರ ಸ್ನೇಹಿತರೆ, ಎನ್ ಎಸ್ ಮಠಪತಿ. ಯಲಹಂಕ ಶಾಸಕ ವಿಶ್ವನಾಥ್ ರೆಡ್ಡಿ ಪರ ಬೆಂಬಲಿಗರಿಂದ ನಮ್ಮ KN Jagadish sir ಅವರ ಪ್ರಕೃತಿ ದಹನ, ಪ್ರತಿಕೃತಿ ದಹನ ಮತ್ತೆ ಪೊರಕೆಯಿಂದ ಸೇವೆ. ಅವರ ಫೋಟೋಗಳು ಮಾಡಿಬಿಟ್ಟಿದ್ದಾರೆ. ಒಂದು ಡಾಗ್ ಮಾಡಿದ್ದಾರೆ, ಒಂದು ಇದನ್ನು ಮಾಡಿದ್ದಾರೆ. ವೆರಿ ಗುಡ್, ಒಳ್ಳೆಯ ಬೆಳವಣಿಗೆ. ಮುಂದಿನ ದಿನದಲ್ಲಿ 2028ಕ್ಕೆ ಶಾಸಕರಾಗಿ ವಿಧಾನಸೌಧದ ಮೆಟ್ಟಿಲು ಏರಿಬಿಟ್ಟು ಆಸೀನರಾಗುವ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇವೆ. Well done, well done, thank you. ಆ ವಿಡಿಯೋಗಳೇನು ಹಾಕಿದ್ರಲ್ಲ, ಆ ಕಮೆಂಟ್ ಸೆಕ್ಷನ್ ಅಲ್ಲಿ ಹೋಗಿ ನೋಡಿದೆ, 200, 300, 400, 500, 1000, 2000 ತಗೊಂಡ್ಬಿಟ್ಟು ಬಂದಿದ್ದಾರೆ ಆ ಕಮೆಂಟ್ ಸೆಕ್ಷನ್ ಅಲ್ಲಿ. ಇವಾಗ ವಿಡಿಯೋ ಏನು ಅಪ್ಲೋಡ್ ಮಾಡಿದಾರಲ್ಲ KN Jagadish sir ಅವರು, ಅದರಲ್ಲಿ ನೋಡ್ಬಿಡುತ್ತೆ, ನೋಡ್ತಾ ಇದ್ದೀನಿ. ಅದರಲ್ಲಿ ಕಿರಾಯಿದಾರರು ರೆಂಟಿಗೆ ಬಂದವರು 200, 300, 400 ಪೊರಕೆ ಸೇವೆ ಮಾಡಿದ್ರಲ್ಲ, ಅವರ ದೃಷ್ಟಿ ತೆಗೆದಿದ್ದೀರ ಬಿಡಿ. ಅವರ ಕಣ್ಣ ದೃಷ್ಟಿ ಏನು ಬಿದ್ದಿತ್ತಲ್ಲ, ಕಣ್ಣು ದೃಷ್ಟಿಗೆ ಕಲ್ಲು ಒಡೆದೋಗುತ್ತೆ ಅಂತ, ಅವರ ದೃಷ್ಟಿಗೆ ಒಡೆದು ಹೋಗಿರ್ತಕ್ಕಂಥ <laughs> ಬಟಾಲಿಯನ್ ಕಣ್ಣ ದೃಷ್ಟಿಗೆ ಕಲ್ಲು ಒಡೆದೋಗಿದೆ. ಕಲ್ಲು ಒಡೆದೋಗಿರೋದಕ್ಕೆ ದೃಷ್ಟಿ ತೆಗೆದಿದ್ದಾರೆ ಇವತ್ತು. ದೃಷ್ಟಿ ತೆಗೆದಿರೋದು ಒಳ್ಳೇದೇ ಆಯ್ತು. ದೃಷ್ಟಿ ತೆಗೆದಿರೋದು ಒಳ್ಳೆ ಕೆಲಸ ಮಾಡಿದಿರಾ. Very good, very good, very good. ಶಾಸಕರ ಸ್ಥಾನಕ್ಕೆ, ಶಾಸಕರ ಸ್ಥಾನಕ್ಕೆ ನೀವಾಗ ನೀವೇ ದೃಷ್ಟಿಯನ್ನು ತೆಗೆದುಬಿಟ್ಟು ವಿಧಾನಸೌಧದ ಮೆಟ್ಟಿಲೇರಕ್ಕೆ ರೆಡಿ ಮಾಡ್ತಾ ಇರತಕ್ಕಂತ ಅವರ ಪರ ವಹಿಸ್ಕೊಂಡು, ನನಗ್ ಗೊತ್ತಿಲ್ಲ, ಆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿದ್ದಾರೆ 500, 300, 400, 500, 2000 ಕೊಟ್ಬಿಟ್ಟು ಬಂದಿರತಕ್ಕಂತ ರೆಂಟ್ ಗಿರಾಕಿಗಳಂತ. ನನಗ್ ಗೊತ್ತಿಲ್ಲ, ಆ ಕಮೆಂಟ್ ಸೆಕ್ಷನ್ ಅಲ್ಲಿ ಓದಿರೋದನ್ನು ಹೇಳ್ತಾ ಇದ್ದೀನಿ. ಇದನ್ನೆಲ್ಲ ಬೆಳವಣಿಗೆ ನೋಡಿದರೆ ಖಚಿತವಾಗಿ 100% MLA ಆಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಅವರ ಕನಸು CM ಇದೆ, ಮೊದಲು MLA ಆಗಲೇಬೇಕು. ಹಾಗಾಗಿ MLA ಅಂತೂ ಈ ಇವತ್ತಿನ ಪೊರಕೆ ಸೇವೆ ನೋಡ್ಬಿಟ್ಟು ದೃಷ್ಟಿ ತೆಗೆದಿರೋದನ್ನು ನೋಡಿದ್ರೆ ಅವರ ಕಣ್ಣ ದೃಷ್ಟಿಗೆ ಒಡೆದು ಹೋಗಿರ್ತಕ್ಕಂಥ, ಚೂರು ಚೂರು ಆಗಿರ್ತಕ್ಕಂಥವರ ಪರ ನಿಂತು ಬಿಟ್ಟು ಇವತ್ತು ದೃಷ್ಟಿ ಅಂತ ತೆಗೆದಿದಾರಲ್ಲ, MLA ಆಗೋದು ಪಕ್ಕಾ 2028ರಲ್ಲಿ. Very good. ನೀವೇನ್ ಪೊರಕೆ ಸೇವೆ ಮಾಡಿದ್ರಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನನ್ನ ಕರ್ನಾಟಕದ ಆತ್ಮೀಯ ನಮ್ಮ ಕರ್ನಾಟಕದವರೇ, ದೃಷ್ಟಿ ತೆಗೆದಿರೋದಕ್ಕಾಗಿ ಅವರು ಆ ಶಾಸಕರ ಸ್ಥಾನದಲ್ಲಿ ಕುಳಿತುಕೊಳ್ಳೋಕೆ ಮಾಡಿರತಕ್ಕಂಥ ಮೊದಲನೆಯ ಹೆಜ್ಜೆ. ವೆರಿ ಗುಡ್, thank you ನಿಮಗೆ. ಇದೇ ತರ ಮಾಡ್ತಾ ಇರಿ. ಅವರು ಹೋಗಿ ಕುರ್ಚಿಯಲ್ಲಿ ಆಸೀನರಾದ್ಮೇಲೆ ಮುಂದಿನ ನಡೆ ಸತ್ಯದ ಕಡೆ. ಅಲ್ಲಿವರೆಗೂ ವೇಟ್ ಅಂಡ್ ವಾಚ್.